ಇನ್ನು ಉಡುಪಿ ನಗರದ ಪಾಡಿಗಾರುವಿನಲ್ಲಿ ಕೃತಕ ನೆರೆ ಉಂಟಾಗಿದೆ. ಹದಿನೈದಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಅಗ್ನಿಶಾಮಕ ದಳದಿಂದ ರಕ್ಷಣಾ ಕಾರ್ಯಾಚರಣೆಯೂ ಕೂಡ ನಡೀತಾ ಇದೆ. ಸುಮಾರು ಇಪ್ಪತ್ತು ಜನರನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಟ್ಯೂಬ್ ಬೋಟ್ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ರಕ್ಷಣಾ ಕಾರ್ಯ ಆಗ್ತಾ ಇದೆ ಅನ್ನೋದು. ಅಗ್ನಿಶಾಮಕ ದಳದ ಬೋಟ್ ಟ್ಯೂಬ್ ಅನ್ನ ಬಳಸಿ ಜನರನ್ನ ರಕ್ಷಿಸಲಾಗ್ತಾ ಇದೆ. ಇದು ಕೃತಕ ನೆರೆ, ಅವೈಜ್ಞಾನಿಕ ಕಾಮಗಾರಿಯಿಂದಾದಂತಹ ಅನಾಹುತ. ಉಡುಪಿ ನಗರದ ಪಾಡಿಗಾರು ಪ್ರದೇಶ ಇದು. ಹದಿನೈದಕ್ಕೂ ಅಧಿಕ ಮನೆಗಳಿಗೆ ಮಳೆಯ ನೀರು ನುಗ್ಗಿದೆ. ನೀರು ಹೋಗೋದಕ್ಕೆ ಎಲ್ಲೂ ಕೂಡ ಜಾಗ ಇಲ್ಲ, ಅಂತಹ ಸ್ಥಿತಿ. ಸೊ ಅವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಕೆಲಸ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಆಗ್ತಾ ಇದೆ. ಕಾಲೇಜುಗಳಿಗೆ ಹೋಗೋರಿದ್ದಾರೆ, ಕೆಲಸ ಕಾರ್ಯಗಳಿಗೆ ಹೋಗೋರಿದ್ದಾರೆ, ಜೊತೆಗೆ ಅಲ್ಲಿ ಗಾಯಗೊಂಡಂಥವ್ರು ಅವರನ್ನು ಕೂಡ ರಕ್ಷಣೆ ಮಾಡುವ ಕೆಲಸ ಆಗ್ತಾ ಇದೆ. ಯಾರೇ ಬಂದರೂ ನಮ್ಮ ಸಮಸ್ಯೆಗೆ ಪರಿಹಾರ ಇಲ್ಲ ಅನ್ನೋದು ಅಲ್ಲಿನ ಸ್ಥಳೀಯರ ಆರೋಪ. ಆ ಪಕ್ಷದವ್ರು ಈ ಪಕ್ಷದವ್ರ ಮೇಲೆ, ಈ ಪಕ್ಷದವ್ರು ಆ ಪಕ್ಷದವ್ರ ಮೇಲೆ ಆರೋಪ ಮಾಡ್ತಾರೆ ಹೊರತು ಯಾರೂ ಕೂಡ ಇದಕ್ಕೆ ಶಾಶ್ವತವಾದ ಪರಿಹಾರ ಕಂಡು ಹಿಡಿಯುವಲ್ಲಿ ಮುಂದಾಗ್ತಾ ಇಲ್ಲ ಅಂತ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.